ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ವೃಶ್ಚಿಕ ರಾಶಿಯವರ ತಿಂಗಳ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಓಂ ನಮಃ ಶಿವಾಯ ಎಂದು ಕಮೆಂಟನ್ನು ಮಾಡಿ. ನಮಸ್ಕಾರ ಆತ್ಮೀಯ ವೃಶ್ಚಿಕ ರಾಶಿಯವರೇ, ನೀವು ಸೆಪ್ಟೆಂಬರ್ ತಿಂಗಳನ್ನು ಧೈರ್ಯದಿಂದ ಮತ್ತು ತಾಳ್ಮೆಯಿಂದ ಎದುರಿಸಿದ್ದೀರಿ. ಆ ತಿಂಗಳು ನಿಮಗೆ ಒಂದು ಪರೀಕ್ಷೆಯಾಗಿತ್ತು, ಒಂದು ಸವಾಲು. ಆದರೆ ಈ ಅಕ್ಟೋಬರ್ ತಿಂಗಳು ನಿಮ್ಮೆಲ್ಲ ಪ್ರಯತ್ನಗಳಿಗೆ ಫಲ ನೀಡುವ ಸಮಯ. ನಂಬಿಕೆ ಇಡಿ, ಈ ತಿಂಗಳು ಕೇವಲ ಒಂದು ಕ್ಯಾಲೆಂಡರ್ ಪುಟವಲ್ಲ, ಇದು ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿ, ಸ್ಪಷ್ಟತೆ ಮತ್ತು ವಿಶ್ವಾಸ ತುಂಬುವ ಒಂದು ಹೊಸ ಅಧ್ಯಾಯ. ಸೆಪ್ಟೆಂಬರ್ನಲ್ಲಿ ನಿಮ್ಮ ಮನಸ್ಸನ್ನು ಕಾಡಿದ ಗೊಂದಲಗಳು ಈಗ ಪೂರ್ತಿಯಾಗಿ ನಿವಾರಣೆಯಾಗಿ ನಿಮ್ಮ ದಾರಿಯ ಬಗ್ಗೆ ನಿಮಗೆ ಸಂಪೂರ್ಣ ಸ್ಪಷ್ಟತೆ ಸಿಗುತ್ತದೆ. ನಿಮ್ಮೊಳಗಿನ ಹುಲಿ ಎಚ್ಚರಗೊಳ್ಳುವ ಸಮಯ ಇದು. ನೋಡಿ, ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಹಾಕಿದ ಶ್ರಮ ಇದೆಯಲ್ಲ, ಅದು ಈಗ ನಿಮ್ಮ ಹಿರಿಯರ ಕಣ್ಣಿಗೆ ಬೀಳುತ್ತದೆ. ಅವರು ನಿಮ್ಮ ಸಾಮರ್ಥ್ಯವನ್ನು ಗುರುತಿಸಿ ನಿಮಗೆ ದೊಡ್ಡದಾದ ಒಂದು ಪ್ರಾಜೆಕ್ಟ್ನ ಜವಾಬ್ದಾರಿ ಕೊಡಬಹುದು. ಇದು ನಿಮ್ಮ ಕರಿಯರ್ನಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗಬಹುದು. ಕೆಲವರಿಗೆ ಬಹುನಿರೀಕ್ಷಿತ ಪದೋನ್ನತಿ ಅಥವಾ ಇನ್ನಷ್ಟು ಒಳ್ಳೆಯ ಸಂಬಳ ಸಿಗುವ ಸಾಧ್ಯತೆಗಳು ತುಂಬಾನೇ ಬಲವಾಗಿವೆ. ನಿಮ್ಮ ಮಾತಿನಲ್ಲಿರುವ ತೂಕ ಮತ್ತು ನಿಮ್ಮ ನಿರ್ಧಾರಗಳ ಸ್ಪಷ್ಟತೆ ನಿಮ್ಮ ಸ್ಥಾನವನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತದೆ. ಆದರೆ ಒಂದು ಮಾತು, ನಿಮ್ಮ ಯಶಸ್ಸು ನಿಮ್ಮ ಸಹೋದ್ಯೋಗಿಗಳಲ್ಲಿ ಸ್ವಲ್ಪ ಅಸೂಯೆ ತರಬಹುದು. ಅದನ್ನು ನೀವು ಗಂಭೀರವಾಗಿ ತೆಗೆದುಕೊಳ್ಳಬೇಡಿ. ನಿಮ್ಮ ಕೆಲಸದ ಮೇಲೆ ಮಾತ್ರ ಗಮನವಿಡಿ. ನಿಮ್ಮ ಯಶಸ್ಸೇ ಅವರಿಗೆ ಉತ್ತರವಾಗುತ್ತದೆ. ವ್ಯಾಪಾರ ಮಾಡುವವರ ಬಗ್ಗೆ ಹೇಳಬೇಕೆಂದರೆ ಇದು ನಿಮಗೆ ನಿಜಕ್ಕೂ ಸುಗ್ಗಿಯ ಕಾಲ. ಹೊಸ ಮಾರುಕಟ್ಟೆಗಳಲ್ಲಿ ಕಾಲಿಡಲು, ಹೊಸ ಗ್ರಾಹಕರನ್ನು ಆಕರ್ಷಿಸಲು ಇದು ಸರಿಯಾದ ಸಮಯ. ಅದರಲ್ಲೂ ವಿದೇಶಿ ವ್ಯಾಪಾರ ಅಥವಾ ಆನ್ಲೈನ್ ಬಿಸಿನೆಸ್ನಲ್ಲಿರುವವರಿಗೆ ಉತ್ತಮ ಪ್ರಗತಿ ಕಾಣಬಹುದು. ಹೊಸ ಡೀಲ್ಗಳು, ಲಾಭದಾಯಕ ಹೂಡಿಕೆಗಳು ನಿಮ್ಮನ್ನು ಅರಸಿ ಬರಬಹುದು. ಆದರೆ ಯಾವುದೇ ದೊಡ್ಡ ನಿರ್ಧಾರವನ್ನು ತರಾತುರಿಯಲ್ಲಿ ತೆಗೆದುಕೊಳ್ಳದೆ ಅದನ್ನು ತಜ್ಞರ ಜೊತೆ ಚರ್ಚೆ ಮಾಡಿ. ನಿಮ್ಮ ಬುದ್ಧಿವಂತಿಕೆ ಮತ್ತು ಚುರುಕುತನ ಈ ತಿಂಗಳಲ್ಲಿ ನಿಮ್ಮ ಕೈ ಹಿಡಿಯುತ್ತವೆ. ಹಣಕಾಸಿನ ವಿಷಯದಲ್ಲಿ ಅಕ್ಟೋಬರ್ ತಿಂಗಳು ನಿಮಗೆ ಹೊಸ ನಿಟ್ಟುಸಿರು ತರುತ್ತದೆ. ಸೆಪ್ಟೆಂಬರ್ನಲ್ಲಿ ನೀವು ಅನುಭವಿಸಿದ ಖರ್ಚುಗಳ ಒತ್ತಡ ಈಗ ಕಡಿಮೆಯಾಗಿ ಆದಾಯದ ಹಾದಿಗಳು ಇನ್ನಷ್ಟು ಸುಗಮವಾಗುತ್ತವೆ. ನೀವು ನಿರೀಕ್ಷಿಸದ ಮೂಲಗಳಿಂದ ಕೂಡ ಹಣ ಬರಬಹುದು. ನೀವು ಮಾಡಿರುವ ಹೂಡಿಕೆಗಳು ನಿಮಗೆ ಲಾಭ ತಂದು ಕೊಡಬಹುದು. ಕುಟುಂಬದ ಅಗತ್ಯಗಳಿಗಾಗಿ ಖರ್ಚು ಮಾಡುವುದು ಸ್ವಲ್ಪ ಹೆಚ್ಚಾಗಬಹುದು, ಆದರೆ ಅದು ನಿಮಗೆ ಸಂತೋಷ ಮತ್ತು ನೆಮ್ಮದಿ ನೀಡುತ್ತದೆ. ಆಸ್ತಿ ಖರೀದಿ ಅಥವಾ ಮಾರಾಟಕ್ಕೆ ಇದು ಒಳ್ಳೆಯ ಸಮಯ. ಅದರಲ್ಲೂ ತಿಂಗಳ ಮಧ್ಯಭಾಗದಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಇನ್ನಷ್ಟು ಸುಧಾರಿಸುತ್ತದೆ.
ಕುಟುಂಬದ ಬಗ್ಗೆ ಹೇಳಬೇಕೆಂದರೆ, ನಿಮ್ಮ ಮನೆಯಲ್ಲಿ ಈ ತಿಂಗಳು ಪ್ರೀತಿ, ಶಾಂತಿ ಮತ್ತು ಸಾಮರಸ್ಯ ತುಂಬಿರುತ್ತದೆ. ಸೆಪ್ಟೆಂಬರ್ನಲ್ಲಿ ಇದ್ದ ಸಣ್ಣ ಪುಟ್ಟ ಅಸಮಾಧಾನಗಳು ದೂರವಾಗಿ ಎಲ್ಲವೂ ಸರಾಗವಾಗಿ ಸಾಗುತ್ತವೆ. ನಿಮ್ಮ ಹಿರಿಯರ ಮಾತುಗಳಿಗೆ ನೀವು ಬೆಲೆ ಕೊಡುವುದರಿಂದ ಅವರ ಆಶೀರ್ವಾದ ನಿಮಗೆ ಪೂರ್ತಿಯಾಗಿ ಸಿಗುತ್ತದೆ. ದಂಪತಿಗಳ ನಡುವೆ ಪ್ರೀತಿಯ ಬಂಧ ಮತ್ತಷ್ಟು ಗಟ್ಟಿಯಾಗುತ್ತದೆ. ನಿಮ್ಮ ಮಕ್ಕಳು ತಮ್ಮ ವಿದ್ಯಾಭ್ಯಾಸದಲ್ಲಿ ಮತ್ತು ಬೇರೆ ಚಟುವಟಿಕೆಗಳಲ್ಲಿ ಉತ್ತಮ ಸಾಧನೆ ಮಾಡಿ ನಿಮಗೆ ಹೆಮ್ಮೆ ತರುತ್ತಾರೆ. ಮದುವೆ ಆಗದವರಿಗೆ ಈ ತಿಂಗಳು ಕಂಕಣಬಲ ಕೂಡಿ ಬರುವ ಸಾಧ್ಯತೆ ಹೆಚ್ಚಿದೆ. ಪ್ರೀತಿಯಲ್ಲಿರುವವರು ತಮ್ಮ ಸಂಬಂಧವನ್ನು ಇನ್ನೊಂದು ಹಂತಕ್ಕೆ ಕೊಂಡೊಯ್ಯಲು ಇದು ಸರಿಯಾದ ಸಮಯ. ಆರೋಗ್ಯದ ಬಗ್ಗೆ ಹೇಳಬೇಕೆಂದರೆ, ಈ ತಿಂಗಳು ನಿಮಗೆ ಒಂದು ಹೊಸ ಹುರುಪು ಮತ್ತು ಚೈತನ್ಯ ಸಿಗುತ್ತದೆ. ಸೆಪ್ಟೆಂಬರ್ನಲ್ಲಿ ನಿಮ್ಮನ್ನು ಕಾಡಿದ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ. ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳ ಬಗ್ಗೆ ಮಾತ್ರ ಸ್ವಲ್ಪ ಎಚ್ಚರಿಕೆ ಇರಲಿ. ಆರೋಗ್ಯಕರವಾದ ಆಹಾರ ಸೇವನೆ ಮತ್ತು ನಿಯಮಿತವಾದ ವ್ಯಾಯಾಮವನ್ನು ರೂಢಿಸಿಕೊಂಡರೆ ಒಳ್ಳೆಯದು. ಪ್ರತಿದಿನ ಬೆಳಗ್ಗೆ ಯೋಗ, ಧ್ಯಾನ ಅಥವಾ ತಾಜಾ ಗಾಳಿಯಲ್ಲಿ ವಾಕ್ ಮಾಡುವುದು ನಿಮ್ಮ ಮನಸ್ಸು ಮತ್ತು ದೇಹಕ್ಕೆ ಹೊಸ ಶಕ್ತಿ ನೀಡುತ್ತದೆ. ನಿಮ್ಮ ಆಧ್ಯಾತ್ಮಿಕ ಜೀವನ ಕೂಡ ಈ ತಿಂಗಳು ಇನ್ನಷ್ಟು ಪ್ರಬಲವಾಗುತ್ತದೆ. ದೇವಸ್ಥಾನಗಳಿಗೆ ಭೇಟಿ, ಪೂಜೆ, ಜಪ ಮತ್ತು ಧ್ಯಾನದಲ್ಲಿ ತೊಡಗಿಕೊಳ್ಳುವುದು ನಿಮಗೆ ಮಾನಸಿಕ ಶಾಂತಿ ನೀಡುತ್ತದೆ. ನಿಮ್ಮ ಪುಣ್ಯ ಕಾರ್ಯಗಳು ನಿಮ್ಮ ಭವಿಷ್ಯದ ಹಾದಿಯನ್ನು ಇನ್ನಷ್ಟು ಸುಗಮಗೊಳಿಸುತ್ತವೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರೇ, ಅಕ್ಟೋಬರ್ ತಿಂಗಳು ನಿಮಗೆ ಒಂದು ವರ ಇದ್ದ ಹಾಗೆ. ನಿಮ್ಮ ಪರಿಶ್ರಮ, ನಿಮ್ಮ ತಾಳ್ಮೆ ಮತ್ತು ನಿಮ್ಮ ಆತ್ಮವಿಶ್ವಾಸ ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತವೆ. ಸವಾಲುಗಳು ಬಂದರೂ ಅವುಗಳನ್ನು ನಿಭಾಯಿಸುವ ಸಾಮರ್ಥ್ಯ ನಿಮ್ಮಲ್ಲಿದೆ. ಹಾಗಾಗಿ ನೀವು ಸಕಾರಾತ್ಮಕವಾಗಿ ಈ ತಿಂಗಳನ್ನು ಎದುರಿಸಿ. ಎಲ್ಲವೂ ಶುಭವಾಗಲಿ. ಈ ಭವಿಷ್ಯ ನಿಮ್ಮ ಜೀವನಕ್ಕೆ ಉಪಯೋಗವಾಗುತ್ತದೆ ಎಂದು ನಾನು ಭಾವಿಸುತ್ತೇನೆ. ನಿಮಗೆ ಬೇರೆ ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕೇಳಿ.
ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಎಲ್ಲರಿಗೂ ಸಹ ಈ ತಿಂಗಳು ಶುಭವಾಗಲಿ.